Hi friends, welcome back to Prakruthi Halli Vlogs. Friends ನೋಡಿ, ಇದು ಕೋಲ್ಗೆಣಗು. ಇದನ್ನ ನೋಡಿದರೆ ಕೋಲ್ಗೆಣಗು ಥರ ಇಲ್ಲ. ಕೋಲ್ಗೆಣಗು ಉದ್ದ ಉದ್ದ ಇರತ್ತೆ, ಬಟ್ ಇದು ಸ್ವಲ್ಪ ರೌಂಡ್ ಆಗಿದೆ. ಇದು ಸುಮಾರು ಒಂದು ಎಷ್ಟು ಕೆಜಿ ಇರ್ಬೋದು?
5 ಕೆಜಿ ಇರ್ಬೋದೇನೋ.
5 ಕೆಜಿ ಇರ್ಬೋದು ಅಂತ ಅನ್ಸತ್ತೆ. ದೊಡ್ಡ ಕಾಯಿ, ನಿಮಗೆ ವಿಡಿಯೋದಲ್ಲಿ ಎಷ್ಟು ಗೊತ್ತಾಗೋದಿಲ್ಲ, ಬಟ್ ಒಂದು ದೊಡ್ಡ ಕಾಯಿ ಇರುತ್ತಲ್ಲ, ಸಿಪ್ಪೆ ತೆಗೆದು ಇದ್ದದ್ದು ಕಾಯಿ, ಆ ಥರ ಇದೆ. ಅಷ್ಟು ದೊಡ್ಡ.
ನಾವು ಫಸ್ಟ್ ಟೈಮ್ ನೋಡಿದಾಯ್ತಾ ಈ ಥರ ಇರುವ ಕೋಲು ಗೆಣಸನ್ನು.
ಅದು ಬೆಳೆದಿದೆ ಅಂತ ಗೊತ್ತಿಲ್ಲ, ಅದನ್ನೇ ಕಟ್ ಮಾಡಿ ನೋಡ್ಬೇಕು ನಾವು. ಕಟ್ ಮಾಡೋದನ್ನ ಈಗ ತೋರಿಸ್ತೇವೆ ನಿಮಗೆ.
ಹೌದು, ಅಜ್ಜನ ಹತ್ರ ಕಟ್ ಮಾಡಲಿಕ್ಕೆ ಹೇಳಿದೆ. ಈಗ ನೋಡುವ, ಈಗ ಕಟ್ ಮಾಡಿ ನೋಡಿ. ಹಾಗೆ ಕೊಯ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಅಜ್ಜ ನೋಡಿ ಈ ಥರ ಕಡಿತಾ ಇದ್ರು.
ಹಲಸಿನ ಹಣ್ಣೆಲ್ಲ ಕಡಿತೇವಲ್ವಾ?
ಆ ಥರ ಇದೆ ನೋಡಿ. ಹಾಗೆ ಕಡ್ದು ಅದರ ಸಿಪ್ಪೆ ಎಲ್ಲ ತೆಗಿಬೇಕು ನೋಡಿ.
ಹಾಂ, ಒಳ್ಳೆ ಇದೆ ಮಾತ್ರ ನೋಡಿ. ಅದು ಸ್ವಲ್ಪ ಒಂದು ರುಚಿ ನೋಡಬೇಕು.
ಒಳ್ಳೆ ಇದೆ ನೋಡಿ,
ಅದು ಬೆಳೆದಿದ್ರೆ ತಿನ್ಲಿಕ್ಕೆ ಆಗೋದಿಲ್ಲ ಅಲ್ಲ, ಜಾಸ್ತಿ ಬೆಳೆದ್ರೆ ಕಹಿ ಬರುತ್ತಲ್ವಾ, ಹಾಗಾಗಿ ನೋಡಿ. ಮಳೆ ಜೋರು ಬರ್ತಾ ಇದೆ. ಮತ್ತೆ ಇಲ್ಲಿ ನಮ್ಮ ವಾಯ್ಸ್ ನಿಮ್ಗೆ ಸರಿಯಾಗಿ ಕೇಳಿಸ್ದೇ ಇರ್ಬೋದು. ನಿಮಗೆ ಮಳೆ ಸೌಂಡ್ ಕೇಳ್ತಾ ಇದೆ ಅಲ್ಲ ನೋಡಿ.
ತುಂಬ ಜೋರು ಮಳೆ ಬರ್ತಾ ಇತ್ತು ನಮ್ಮ ಸೈಡು. ಇವತ್ತು ಸ್ವಲ್ಪ ಜಾಸ್ತಿಯೇ ಮಳೆ ಇದ್ದಿತ್ತು.
ಗಾಳಿ ಮಳೆ.
ಹೌದು ನೋಡಿ ಹೇಗಿದೆ ಅಲ್ಲ, ನೋಡ್ಲಿಕ್ಕೆ ಖುಷಿ ಆಗತ್ತೆ.
ಕಾಯಿ ಹೋಳ್ ಥರ ಉಂಟು ನೋಡಿ ಅದು. ಅಜ್ಜ ಫುಲ್ ಎಲ್ಲ ಕಟ್ ಮಾಡಿ ಇಡ್ತೆ, ಆಮೇಲೆ ಅದರ ಸಿಪ್ಪೆ ತೆಗೆಯುವ ಅಂತ ಹೇಳಿ ಎಲ್ಲ ಫುಲ್ ಕಟ್ ಮಾಡ್ತಾಯಿದ್ರು. ಅದು ಕಟ್ ಮಾಡಲಿಕ್ಕೆ ಸ್ವಲ್ಪ ದೊಡ್ಡದಲ್ಲ, ಕಷ್ಟ ಆಗತ್ತೆ. ಅವ್ರು ನೋಡಿ ಸೌದೆನ ಇದು ಮಾಡ್ತಾರಲ್ಲ, ಕಾಯಿ ಸಿಪ್ಪೆ ತೆಗೀತಾರಲ್ಲ, ಹಾಗೆ ಕಡಿತಾ ಇದ್ರು ನೋಡಿ.
ಬೇಗ ಬೇಗ ಬರುತ್ತಲ್ವ, ಮತ್ತು ಸಿಪ್ಪೆನೂ ಇರುತ್ತಲ್ಲ ಅದ್ರ ಜೊತೆಗೆ, ತುಂಬ ಸಲ ಬೆಳೆದಿದೆ ಅಲ್ವಾ, ಹಾಗಾಗಿ ತಿನ್ಲಿಕ್ಕೆ ತುಂಬ ಒಳ್ಳೆ ಆಗತ್ತೆ.
ನೋಡಿ
ಇವಾಗ ಮಳೆಗಾಲದಲ್ಲೆಲ್ಲ ಇದೆಲ್ಲ ಜಾಸ್ತಿ ಅಲ್ಲ ಬೆಳೆಯೋದು, ಎಲ್ಲ ಕಡೆನೂ ಸಿಗತ್ತೆ. ಬೇಗ ಬೆಳೀತದೆ, ಬೇಗ ಆಗತ್ತೆ ಇದು. ಮತ್ತೆ ಗೆಣಸು ನೋಡಿ.
ನೋಡಿ.
ನಿಮ್ಮ ಕಡೆ ಏನು ಹೆಸರು ಇದೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ.
ಬಟ್ ನಾವು ಇಷ್ಟು ದೊಡ್ಡ ಕೋಲ್ಗೆಣಗು ನೋಡಿದ್ದು ಇದೇ ಫಸ್ಟ್ ಟೈಮು. ಇದು ಈಗ ಸ್ವಲ್ಪ ನಾವು ಟೇಸ್ಟ್ ಮಾಡಿ ನೋಡ್ತು.
ಹೌದು ನೋಡಿ, ಗಾಳಿ ಮಳೆ ಸೌಂಡ್ ನೋಡಿ ನಮ್ಮ ಕಡೆ
ತುಂಬ ಗಾಳಿ ಮಳೆ ಬರ್ತೈತೆ, ಅದಕ್ಕೆ ಅಷ್ಟು ಸೌಂಡ್ ಬರ್ತಾಯಿದೆ ನೋಡಿ.
ನೋಡಿ. ಅದು ಸಿಪ್ಪೆ ತೆಗಿತಾ ಇದ್ದಾರೆ.
ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಇದು, ಒಳ್ಳೆ ಟೇಸ್ಟ್ ಆಗತ್ತೆ ಇದು.
ಈ ಮಳೆ ಬರುವಾಗ ಒಳ್ಳೆ ಆಗುತ್ತೆ, ಬಿಸಿ ಬಿಸಿ ಬೇಯಿಸಿ ತಿನ್ನಲಿಕ್ಕೆ. ಮತ್ತೆ ಇದ್ರೊಳಗೆ ಚಿಪ್ಸ್ ಎಲ್ಲ ಮಾಡ್ತಾರೆ, ನಾವು ಅದೇನು ಮಾಡ್ಲಿಕ್ಕೆ ಹೋಗಲಿಲ್ಲ. ಇನ್ನೊಂದು ಸಲ ಸಿಕ್ಕಿದ್ರೆ ಅದೆಲ್ಲ ಮಾಡಿ ತೋರಿಸ್ತೇವೆ.
ಹೆಲ್ತಿಗೆ ತುಂಬ ಒಳ್ಳೇದಾಯ್ತಾ ಇದು, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ.
ಇನ್ನು ನೋಡಿ,
ಸೊ ಮತ್ತೆ ನ್ಯಾಚುರಲ್ ಆಗಿ ಬೆಳೀತಾರಲ್ಲ, ಮತ್ತೇನು ಅದಕ್ಕೆ ಕೆಮಿಕಲ್ಸ್ ಏನೂ ಹಾಕೋದಿಲ್ಲ, ಗೊಬ್ಬರ ಬೇರೆ ರೀತಿದೆಲ್ಲ ಹಾಕೋದಿಲ್ಲ. ತುಂಬ ಈಸಿಯಾಗಿ, ಏನು ಇದಕ್ಕೆ ಹೆಚ್ಚು ಆರೈಕೆಯೂ ಎಲ್ಲ ಬೇಕಾಗೋದಿಲ್ಲ, ಈಸಿಯಾಗಿ ಬೆಳೀತದೆ ಇದು. ನೋಡಿ ಎಷ್ಟು ದೊಡ್ಡದಿದೆ ಅಂತ ನಿಮ್ಗೆ ಗೊತ್ತಾಗ್ಬೋದು. ನೋಡ್ಲಿಕ್ಕೆ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ನಿಮಗೆ ಸ್ವಲ್ಪ ಹೆಚ್ಚು ಇಷ್ಟು ದೊಡ್ಡದಿದೆ ಅಂತ ಅನ್ನಿಸ್ಲಿಲ್ಲ, ಬಟ್ ಒಂದು ಅರೌಂಡ್ ಒಂದು 5 ಕೆಜಿ ಇದೆ ಅನಿಸುತ್ತೆ ಇದು.
ನೋಡಿ, ಅದ್ರ ಸಿಪ್ಪೆನ ತೆಗಿಬೇಕಾಯ್ತಾ ಬೇಯಿಸುವಾಗ, ಇಲ್ಲ ಅಂದರೆ ಸರಿಯಾಗೋದಿಲ್ಲ. ಬೇಯಿಸುವ ಮೊದಲು ಸಿಪ್ಪೆ ತೆಗಿಬೇಕು. ಈಗ ಎಲ್ಲ ಕ್ಲೀನ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಈಗ ಬೇಯಿಸಿದೆ ನೋಡಿ. ಸಿಪ್ಪೆ ಎಲ್ಲ ತೆಗೆದ ಮೇಲೆ ಈ ರೀತಿ ಫುಲ್ ವೈಟಾಗೇ ಇರ್ತದೆ ಅದು. ಈಗ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇವೆ. ಹದಾ ಉಪ್ಪು ಹಾಕಬೇಕಾಯ್ತಾ, ಜಾಸ್ತಿ ಉಪ್ಪು ಹಾಕಿದರೆ ಉಪ್ಪಿನಕಾಯಿ ಆಗುತ್ತೆ. ಸೊ ಹದಾ ಉಪ್ಪು ಹಾಕಿ ಬೇಯಿಸಬೇಕು ಇದನ್ನು. ನೋಡಿ, ಇಷ್ಟು ದೊಡ್ಡ ಹೋಳು ಮಾಡಿದ್ದಾರೆ. ಈಗ ಬೆಂತು.
ನಾವು ಬರೋದ್ರೊಳಗೆ ಅವರು ಎಲ್ಲ ಖಾಲಿ ಮಾಡಿ ನಮ್ಮ ಮಾತ್ರ ಸ್ವಲ್ಪ ಬೆಚ್ಚಿದ್ರು ನೋಡಿ. ನಾವು ಈಗ ಟೇಸ್ಟ್ ಮಾಡಿ ನೋಡುವ ಅಂತ ಹೇಳಿ ತಿಂತು ಸಖತ್ತಾಗಿ ಬಂದಿದೆ ನೋಡಿ. ತುಂಬ ಟೇಸ್ಟ್ ಇತ್ತು. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.